ಕುದುರೆಮುಖ ಮತ್ತು ಕೆಮ್ಮಣ್ಣುಗುಂಡಿ ಕೇವಲ ಟೂರಿಸ್ಟ್ ಪ್ಲೇಸ್ ಮಾತ್ರ ಅಲ್ಲ, ಇಲ್ಲಿ ಅನೇಕ ಸಂಪನ್ಮೂಲಗಳು ಕೂಡ ಅಡಗಿದೆ. ಅದರಲ್ಲಿ ಹೆಚ್ಚಾಗಿ ದೊರೆಯೋದಂತಂದ್ರೆ ಕಬ್ಬಿಣದ ನಿಕ್ಷೇಪ. ಈ ಒಂದು ಸಂಪತ್ತನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕಂತಾನೆ ಸರ್ ಎಂ ವಿಶ್ವೇಶ್ವರಯ್ಯವರು ಈ ಒಂದು ಭಾಗದಲ್ಲಿ ಒಂದು ಫ್ಯಾಕ್ಟ್ರಿನ ಓಪನ್ ಮಾಡ್ಬೇಕಂತ ಡಿಸಿಷನ್ ಅನ್ನ ತಗೊಳ್ತಾರೆ. ಆಗ ಇವ್ರ ಮೈಂಡಿಗೆ ಬಂದಿದ್ದೆ ಭದ್ರಾವತಿ ಅನ್ನೋ ಪ್ಲೇಸ್. ಈ ಭದ್ರಾವತಿ ಅನ್ನೋ ಪ್ಲೇಸೇ ಯಾಕೆ? ಯಾಕಂತಂದ್ರೆ ಇಲ್ಲಿ ಭದ್ರಾ ನದಿ ಹರಿತಾ ಇದೆ. ಫ್ಯಾಕ್ಟ್ರಿಗೆ ಬೇಕಾದಂಥ ನೀರನ್ನ ಈಸಿಯಾಗಿ ಇಲ್ಲಿ ತಗೊಳ್ಬೋದು ಅನ್ನೋ ಒಂದು ರೀಸನ್ ಇಂದ ಈ ಒಂದು ಲೊಕೇಶನ್ ಅನ್ನ ಚೂಸ್ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದ್ರೆ, ಈ ಊರನ್ನ ಮುಂಚೆ ವೆಂಕಿಪುರ ಅಥವಾ ಬೆಂಕಿಪುರ ಅಂತ ಕರಿತಾ ಇದ್ರು. ಯಾವಾಗ ಈ ಒಂದು ಫ್ಯಾಕ್ಟ್ರಿ ಇಲ್ಲಿ ಸ್ಟಾರ್ಟ್ ಆಗುತ್ತೋ ಆಗ ಈ ಒಂದು ಊರನ್ನ ಭದ್ರಾವತಿ ಅಂತ ಕರೆಯಕ್ ಸ್ಟಾರ್ಟ್ ಮಾಡ್ತಾರೆ. ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಆದ್ಮೇಲೆ ಇಲ್ಲಿವರೆಗೂ ಸುಮಾರು 12,000 ಜನರು ಇಲ್ಲಿ ಕೆಲಸ ಮಾಡ್ತಾ ಇದ್ರು. 12,000 ಉದ್ಯೋಗಗಳನ್ನ ಕ್ರಿಯೇಟ್ ಮಾಡಿತ್ತು. ದುರಂತ ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಈ ಒಂದು ಫ್ಯಾಕ್ಟ್ರಿ ಇದರ ಕಾರ್ಯವನ್ನು ನಿಲ್ಲಿಸಿದೆ. ಹಾಗಿದ್ರೆ ಯಾವ್ದು ಆ ಫ್ಯಾಕ್ಟ್ರಿ? ಗೆಸ್ ಮಾಡಿ ನೋಡೋಣ. ಈ ಫ್ಯಾಕ್ಟ್ರಿ ನಿಲ್ಲೋಕೆ ಏನೆಲ್ಲ ಕಾರಣ, ಮುಂದಿನ ಒಂದು ಭಾಗಗಳಲ್ಲಿ ನೋಡ್ತಾ ಹೋಗೋಣ. ಅಲ್ಲಿವರೆಗೂ ನೀವಿನ್ನು ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಫಾಲೋ ಮಾಡೋದ್ರ ಮೂಲಕ ಕನೆಕ್ಟ್ ಆಗೋದು. So let's follow and connect. ನಾವು ಸಿಗೋಣ ಮತ್ತೊಂದು ಶಾರ್ಟ್ ವಿಡಿಯೋದ ಮೂಲಕ. ಬಾಯ್.